ಈ ಅಧಿಕಾರಿ ವರ್ಗಗಳಿಗೆ, ಈ ಸರ್ಕಾರಿ ನೌಕರರಿಗೆ ಆ ದುಡ್ಡುಗಳಲ್ಲಿ ಈ ಲಂಚದ ಮುಖಾಂತರವಾಗಿ ಹೋಗಿ ತಗೊಂಡೋಗಿ ನಿಮ್ಮ ಮಕ್ಕಳಿಗೆ, ಹೆಂಡತಿ ಮಕ್ಕಳಿಗೆ ಅದು ಕೊಡಿಸ್ತಿರಲ್ಲ, ನಾಚಿಕೆ ಆಗಲ್ವ ನಿಮಗೆ? ಅದಕ್ಕೆ ನಾವು ಭಿಕ್ಷೆ ಬೇಡ್ಬೋದಲ್ವ ಹೋಗಿ? ಹೋದ್ರೆ ನಮಗೆ ಸಂಬಳ ಸಾಲೋದಿಲ್ಲ, ಸಂಬಳ ಕೊಡ್ತಾ ಇರೋದು ಆಗೋದಿಲ್ಲ, ಅದು ಬದಲು ಭಿಕ್ಷೆ ಬೇಡ್ರಿ. ಸಾರ್ವಜನಿಕರನ್ನ ಯಾಕೆ ಸಾಯಿಸ್ತೀರಾ? ಈಗ ಒಬ್ಬ ನೌಕರ ಅವನೇನು ರಾತ್ರಿ ಮತ್ತಲ್ಲಿ ಕುಡ್ದು ಮಲಗಿದ್ನೋ ಏನೋ ಗೊತ್ತಿಲ್ಲ, ಈಗ ಹೋಗಿ ಬೆಳಗ್ಗೆ, ಈಗ ಮಧ್ಯಾಹ್ನ ಬೆಳಗ್ಗೆಯಿಂದ ನೀವು ನಶೆ ಇಳಿದಿತ್ತೋ ಇಲ್ಲೋ, ಅವನು ಹೋಗಿ ಲೈನ್ ಹತ್ಸಿದ್ದಾರೆ, ಆ ಲೈನಲ್ಲಿ ಸತ್ತಿದ್ದಾನೆ. ಯಾರು ನೋಡಿದೀರಾ? ಇಲ್ಲಿ ಅಧಿಕಾರಿನೇ ಅಲ್ಲಿ ಹಾಜರಾತಿ ಬುಕ್ ನೋಡಿದ್ರೆ ಹಾಜರಾತಿನೇ ಇಲ್ಲ. ಇಲ್ಲಿ ಅಧಿಕಾರಿ ಬಂದು ಸ್ಥಳಕ್ಕೆ ಇದು ಮಾಡಿ ಅವ್ನು ಯಾವೊಬ್ಬ ನೌಕರ ಹೋಗ್ತಾ ಇದ್ದಾನೆ, ಅವನೇನು ಕುಡ್ದಿದ್ದಾನೋ ಅಥವಾ ಅವ್ನಿಗೆ ಆರೋಗ್ಯ ಹೋಗಿದ್ದಾನೋ ಇಲ್ವೋ ಅದನ್ನೆಲ್ಲ ಚೆಕ್ ಮಾಡಿ ಅವ್ನು ಕರೆಕ್ಟ್ ಆಗಿದ್ರೆ ಡ್ಯೂಟಿ ಕಳಿಸೋದು, ಅಥವಾ ಅವನ ಬದಲು ಅವ್ನ ಆರೋಗ್ಯ ಇಲ್ವೋ ಅಥವಾ ಡ್ರಿಂಕ್ಸಲ್ಲಿ ಇರೋ ಅವ್ನ ಮನೆ ಕಳಿಸಿ ಬೇರೆಯವ್ನ ಯಾರನ್ನ ಅಲ್ಲಿ ನೇಮಿಸೋದು, ಲೈನ್ ಕಳಿಸೋದು, ಆ ರೀತಿ ಮಾಡಿದ್ರೆ ಇವೆಲ್ಲ ಘಟನೆಗಳು ನಡೆಯೋದಕ್ಕೆ ಕಂಟ್ರೋಲ್ ಆಗ್ತವೆ. ಈಗೆಲ್ಲ ಮಾಡೋದು ಅಧಿಕಾರಿನೇ ಬರದೇ ಬೇಕಾದ್ರೆ ಆ ಆಫೀಸ್ಗಳಿಗೆ ಆ ಹೇಗೆ ಇವನ್ನೆಲ್ಲ ಕಂಟ್ರೋಲ್ ಮಾಡ್ಕೊಳಕ್ಕಾಗ್ತವೆ? ಒಂದ್ರ ನೋಡಿ, ಸಾರ್ವಜನಿಕರು ಎಚ್ಚೆತ್ಕೊಳ್ಬೇಕು. ಇವನ್ನೆಲ್ಲ ಪ್ರಶ್ನೆ ಮಾಡೋರಾಗಬೇಕು. ಯಾವುದೋ ಒಂದು ಕೆಲಸ ಮಾಡಕ್ ಬರ್ತೀವಿ ನಾವು, ಯಾವುದೋ ಒಂದು ಕೆಲಸಕ್ಕೆ ಬರ್ತೀವಿ, ಹೌದು ನಮ್ಗೆ ಏನೋ ಕೆಲಸ ಆಗೋಗ್ಬೇಕು, ಡೈರೆಕ್ಟ್ ಆಗಿ ನಮ್ಗೆ ಕೆಲಸ ಇವತ್ತು ಇಮಿಡಿಯೇಟ್ ಆಗಿ ಮುಗ್ದೋಗ್ಬೇಕು. ನಾವು ಏನೋ ಲಂಚ ಕೊಟ್ಬಿಡೋಣ, 1000 ರೂಪಾಯಿ ಕೊಡೋ ತಾವು 10,000 ಲಕ್ಷ ಕೊಟ್ಬಿಡೋಣ, ಕೆಲಸ ಮಾಡಿಸ್ಕೊಂಡು ಹೋಗ್ಬಿಡೋಣ, ಇದನ್ನ ಬಿಡಿ. ನ್ಯಾಯಬದ್ಧವಾಗಿ ಕೆಲಸ ಮಾಡಿಸ್ಕೊಳ್ಳಿ. ಈ ಅಧಿಕಾರಿ ವರ್ಗನ ಮಟ್ಟ ಹಾಕಿ. ಅವರು ಫ್ರೀಯಾಗಂತೂ ಮಾಡ್ತಾ ಇಲ್ಲ, ಪುಕ್ಸಟ್ಟೆ ಮಾಡ್ತಾ ಇಲ್ಲ. ನಮ್ಮ ತೆರಿಗೆ ದುಡ್ಡಲ್ಲಿ ನಾವು ಕೊಡ್ತಾ ಇರೋ ತೆರಿಗೆ ಹಣದಲ್ಲಿ ಅವರು ಸಂಬಳ ತಗೊಳ್ತಾ ಇದ್ದಾರೆ. ನಿಮ್ಮ ನೇರ ನಿಮ್ಮ ಜೋಬಿಂದ ಕೊಡ್ತಾ ಇಲ್ಲ. ಈ ಮುಖಾಂತರವಾಗಿ ನಾವೇ ಕೊಡ್ತಾ ಇರೋ ಒಂದು ತೆರಿಗೆ ಹಣದಲ್ಲಿ ಅವರು ಸಂಬಳ ತಗೊಳ್ತಾ ಇದ್ದಾರೆ. ನಮ್ಮ ದಿನಗಳಲ್ಲಿ ನಾವು ಮಾಡುವಂತ ನಮ್ಮ ಸೇವೆಗಂತಾನೆ ಅವ್ರನ್ನ ನೇಮಿಸ್ಕೊಂಡಿರೋದು. ನಾವು ಬೇರೆ ಬೇರೆ ರೀತಿಯಲ್ಲಿ ಅವ್ರಿಗೆ ಕೆಲಸ ಮಾಡಿಸ್ಕೊಳ್ಳೋ ರೀತಿಯಲ್ಲಿ ಅವ್ರನ್ನ ನಾವು ನಮ್ಮ ಸೇವೆಗಂತ ಇಟ್ಕೊಂಡಿರೋದು ನೌಕರನ್ನ. ದಯವಿಟ್ಟು ಸಾರ್ವಜನಿಕರು ಅರ್ಥ ಮಾಡ್ಕೊಳ್ಳಿ.
ಸರ್ಕಾರಿ ನೌಕರ ಅಂದರೆ ನಮ್ಮ ಸೇವಕರು.
ಹೌದು, ಸರ್ಕಾರಿ ನೌಕರರು ಯಾರೋ ಅವ್ರ ಆಫೀಸರ್ ಅನ್ನೋದು ಯಾರೋ ದೊಡ್ಡವರಲ್ಲ, ನಿಮ್ಮ ಕೆಲಸ ಮಾಡ್ಕೊಳ್ಳೋಕೆ. ಹೌದು, ಯಾವುದೋ ಒಬ್ಬ ಸಾರ್ವಜನಿಕರು ಬಂದು ಕೇಳ್ಬಿಟ್ರೆ, ಏ ನೀನು ಆಚೆ ನಿಂತ್ಕೊಳ್ಳೋ, ಯಾವ ಕೇಳೋದು ಪ್ರಶ್ನೆ ಮಾಡಿ, ಇವೆಲ್ಲ ನಡೀತಾ ಇತ್ತು. ಇವಾಗೆಲ್ಲ ಮಟ್ಟ ಆಗಿದಾವೆ. ಈ ದೌರ್ಜನ್ಯಗಳೆಲ್ಲ ನಿಲ್ಬೇಕು. ಸಾರ್ವಜನಿಕರ ಕೆಲಸ ಮಾಡಕ್ಕೆ ನೀವಿರೋದು. ಸಾರ್ವಜನಿಕರ ಕೆಲಸ ಮಾಡಕ್ಕಾಗಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಹೋಗಿ.
ಫಸ್ಟ್ ಮನೆಗೆ ಹೋಗಿ.
ಹೌದು, ನಮ್ಗೆ ಲಾಯಕ್ಕಿಲ್ಲ, ನಾವು ಸಾರ್ವಜನಿಕರ ಕೆಲಸ ಮಾಡಕ್ ಲಾಯಕ್ಕಿಲ್ಲ ಅಂದ್ರೆ ನೀವು ಬರೀ ಸಂಬಳಕ್ಕೆ ಮಾಡೋದಾದ್ರೆ ಸಂಬಳಕ್ಕೆ ನ್ಯಾಯವಾಗಿ ಕೆಲಸ ಮಾಡಿ. ಈ ಅನ್ಯಾಯ ದುಡ್ಡನ್ನ ಆಮೇಲೆ ಜನ ಹೇಳ್ತಾ ಇರ್ತಾರೆ, ನಮ್ಮ ಕಾರ್ಯಕರ್ತರು, ನಮ್ಮ ಅಧ್ಯಕ್ಷರುಗಳು ಹೇಳ್ತಾ ಇರ್ತಾರೆ, ಅಮೇದ್ಯ ತಿನ್ಬೇಡಿ, ಅಮೇದ್ಯ ತಿನ್ಬೇಡಿ ಅಂತ. ನಾವು ಅಮೇದ್ಯನ ಬಿಡದೆ ತಿಂತೀವಿ ಅನ್ನೋದಾದ್ರೆ ನಾವು ಏನ್ ಮಾಡೋಕ್ಕಾಗಲ್ಲ ಬದಲಾಗಿ. ಆದ್ರೆ ನಮ್ಮ KRS ಪಕ್ಷ ಇನ್ನು ಮುಂದೆ ಇಲ್ಲಿ ತನಕ ಏನೆಲ್ಲ ಕಾರ್ಯಾಚರಣೆ ಮಾಡ್ಕೊಂಡ್ ಬಂದಿದ್ದೀವಿ, ಮಾಡ್ತಾ ಇದ್ದೀವಿ, ಬಿಡೋದಿಲ್ಲ. ಈ ಒಂದು ಕಾರ್ಯಾಚರಣೆನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಮುಂದುವರ್ಸ್ತಾನೆ ಇರ್ತೀವಿ. ನೀವು ಬದಲಾಗಿ.
ದಯವಿಟ್ಟು ಸಾರ್ವಜನಿಕರೇ ಎಚ್ಚೆತ್ಕೊಳ್ಳಿ. ನೋಡಿ, ಈ ದೂರನ್ನ ಸಲ್ಲಿಸೋದಕ್ಕೆ ಬಂದಿದ್ದೀವಿ. ರಾತ್ರಿ ನಮ್ಮ ವಿಜಯ ರೆಡ್ಡಿಯವರು ಒಂದು ಲೈವ್ ಚಂದಾಪುರ ಏನು ಕಂಟ್ರೋಲ್ KEB control.